एवढं सांगून माझं भाषण पूर्ण करतो.
जय भीम, जय भीम, जय हरळय्या.
ರಕ್ಷಕ ವರಲೋಲಂ ಬಸವಣ್ಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ.
ನಾವೆಲ್ಲ ಸೇರಿ.
ನಮ್ಮ ಲಿಂಗ ದೇವರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮ ಲಿಂಗದೇವ. ನಿಮ್ಮ ಮಹಾಮನೆಯ ಮುಖದಿ ಹಬ್ಬಲಿ, ಮನುಜ ಕಲ್ಪಿತ ಜಾತಿಯರ ತೊಲಗಿ ಹೋಗಲಿ, ವಿಶ್ವ ಮಾನವ ಪ್ರೀತಿ ವನಲಾಗಿ ಅರಿಯಲಿ, ಸೃಷ್ಟಿಕರ್ತನ ಕರುಣೆಯಮ್ಮ ಕಾಪಾಡಲಿ. ಶ್ರೀ ಗುರು ಬಸವಂಗೆ ಶರಣಾಗಿ, ಶರಣಗಣಕ್ಕೆ ಶರಣಾಗಿ, ಶರಣಗಣಕ್ಕೆ ಶರಣಾಗಿ, ಸರ್ವರಿಗೂ ಶರಣೇಜ. ಸೇತು ಕರುಣಾ ಸಿಂಧು ಭಜಕ ಜನ ಬಂಧು ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ.
तर पुढच्या पिढीमध्ये आमची मुलं ऑफिसर होणार, नाहीतर आज आमच्या कु- तुम्ही तुमच्या गल्लीमध्ये जावा आणि तुमच्या गल्लीमध्ये एक राऊंड फिरा, तुमच्या गल्लीत किती लोक नोकरीला आहेत सांगा. एका गल्लीमध्ये पाच लोक पण तुम्हाला नोकरीला, गव्हर्नमेंट नोकरीला भेटणार नाहीत. आज आमची परिस्थिती ही आहे, आम्हाला कुठला नोकरी लागत नाही, काही नाही. आम्ही लढत नाही म्हणून आम्हाला लागत नाही. ನಾವು ಹೋರಾಡಂಗಿಲ್ಲ, ನಾವು ಆ ಮಂದಿ ಜೊತೆ ಹೋಗಿ ಆ, ಸರ್ಕಾರ ಕಡೆ ಹೋಗಿ ನಾವು ನಮ್ಮ ನ- ನಿಲುವನ್ನ ಹೇಳಂಗಿಲ್ಲ. ಅದಕ್ಕೆ ನಮ್ಗೆ ಯಾವುದು ಸರ್ಕಾರದ ಯಾ ನೌಕರಿಗಳಾಗ್ಲಿ ಏನೂ ಆಗ್ಲಿ ನಮ್ಗೆ ಸಿಗ್ತಾ ಇಲ್ಲ. ಅದಕ್ಕೆ ಎಲ್ರೂ ಕೂಡಿ ಒಂದಾಗಿ ನಾವು ನಮ್ಮ ಸಮಾಜ ಸಲುವಾಗಿ ಟೈಮ್ ಕೊಟ್ಟು ನಮ್ಮ ಸಮಾಜಕ್ಕೆ ಮುಂದೆ ತಗೊಂಡು ಹೋಗೋದು ನಮ್ ಕೆಲಸ ಇದೆ, ನಾವು ಮಾಡ್ಬೇಕು.
जसं आमचे मुलांनी सांगितले की तुम्ही कशासाठी जमलाय हे तुम्हाला पहिला माहिती पाहिजे. काही लोकांच्या डोक्यामध्ये ಕೆಲವಷ್ಟು ಮಂದಿ ತಲೆಯಾಗಿದೆ, ನಾವು ಸಮಾಜಕ್ಕೆ ಒಂದು ಮಾಡಿ ಎಲ್ಲಾರು ಇಲ್ಲಿ ಒಂದ ಕಡೆ ಕುಡ್ಸಿದೀವಿ, ಎದಕ್ ಕುಡ್ಸಿದೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ನಾವು ನೀವು ನಮ್ಗೆ ಕೇಳ್ತಾ ಇಲ್ಲ, ನೀವು ಯಾಕೆ ಇಲ್ಲಿ ಮಾಡ್ತಾ ಇದ್ರಿ, ಎದ್ರ ಸಲುವಾಗಿ ಮಾಡ್ತಾ ಇದ್ದೀರಿ ಅಂತ. तुम्ही सर्वजण विचारायला पाहिजे कशासाठी करायला म्हणून. आम्ही आमच्या घराच्या काही फायद्यासाठी करेना, हे सगळ्या समाजा.
ನಮ್ಮ ಹಕ್ಕಿಗಾಗಿ ಹೋರಾಡಬೇಕು. ಮಹಾಶರಣ ಹರಳಯ್ಯನವರಿಗೆ, ಮಹಾಶರಣ ಹರಳಯ್ಯನವರಿಗೆ, ಸಂತ ರೋಹಿದಾಸ್ ಅವರಿಗೆ, ಕಕ್ಕಯ್ಯನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ.
ಎಲ್ಲಾರು ಚರ್ಚೆ ಮಾಡಿ ಒಂದ್ ನಿರ್ಧಾರ ಮಾಡಿದ್ವು ನಾವು. ಕೊಡಂತಂದ್ರ ಅವ್ರು ಕೊಡೋದಿಲ್ಲ ಅಂತ ಹೇಳಿ ನಮ್ ಜೋಡಿ ಪೊಲೀಸ್ ಅಧಿಕಾರಿಗಳ ಜೋಡಿ ನಮ್ಗೆ ಸ್ವಲ್ಪ ವಾದವಾದ ವಾದ ವಿವಾದ ಆಯ್ತು. ಆ ನಂತರ ಅವ್ರು ಕೊಟ್ಟೆ. ಈ ವಾಟ್ಸಪ್, ಫೇಸ್ಬುಕ್ ಯೂನಿವರ್ಸಿಟಿ ತಜ್ಞರು ನಮ್ಮ ಸಮುದಾಯದವರು ಅಲ್ಲಿ ಇರ್ಲಿಲ್ಲ ಅಂದ್ರ ನಮ್ಮ ಸಮುದಾಯದವ್ರಿಗೆ ಈ ಗೆಜೆಟೆಡ್ ಆಫೀಸರ್ ಅಬೋವ್ ಪೋಸ್ಟ್ಗೆ ನ್ಯಾಯ ಸಿಗುದಿಲ್ಲ. ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಏನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಸಮಾಜ ಸ್ಪೃಶ್ಯ ಸಮಾಜ. ಮೊದಲು ನಾವು ಪಂಚಮರೊಳಗ ನಾವು ಒಬ್ರು ಇದ್ದು ಇಲ್ಲಿವರೆಗೆ ಕೆ ಪಿ ಎಸ್ ಸಿ ಸದಸ್ಯತ್ವದಿಂದ ವಂಚಿತ ಆಗೈತಿ. ಅದಕ್ಕೆ ಸದಸ್ಯತ್ವವನ್ನು ಕೊಡಲೇಬೇಕಂತ ಹೇಳಿ ನಾವು ಹೊಸ ಮಾಡಿದ ಕ್ಷೇತ್ರಗಳಿದ್ದಾವೆ, ಅವನ್ನೆಲ್ಲ ಅಭಿವೃದ್ಧಿ ಮಾಡ್ಲಿಕ್ಕೆ ಅವನ್ನ ಎಲ್ಲ ಇಟ್ಟಿದೀವಿ. ನಿನ್ನೆ ನಮ್ಮ ಕಿತ್ತೂರು ಮತಕ್ಷೇತ್ರದ ಆದ್ರ ಇನ್ನೊಂದ್ ಏನಾಗಿದೆ, ಅದು ಒಬ್ಬರ ಖಾಸಗಿ ಜಾಗೆಯಲ್ಲಿದೆ. ಅವ್ರು ಏನ್ ಕಂಡೀಷನ್ ಹಾಕ್ತಾ ಇದ್ದಾರೆ, ಈಗ ಏನ್ ಸ್ಟ್ರಕ್ಚರ್ ಇದೆ ಅಲ್ಲ ಅಷ್ಟೇ ಕಟ್ಟೋದು, ಎಕ್ಸ್ಟ್ರಾ ರಚನೆಯನ್ನ ಮಾಡಬಾರ್ದು. ನಾವು ಇಲ್ಲಿ ಕೇಳ್ತಾ ಇರೋದು ನಮ್ಮ ಹಕ್ಕುಗಳಿಗೋಸ್ಕರ. ನಾವು ನಮ್ಮ ಹಕ್ಕುಗಳ ಬಗ್ಗೆ ನಾವು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ಯಾವುದೇ ಜನಾಂಗದ ಬಗ್ಗೆ ಅಶ್ಲೀಲ ಪದ ಆಗ್ಲಿ ದೂಷಣೆಯನ್ನ ಮಾಡಬಾರ್ದು. ನಮ್ಮ ಹಕ್ಕುಗಳ ಬಗ್ಗೆ ಅಷ್ಟೇ ಮಾತಾಡ್ಬೇಕಂತ ಹೇಳಿ ನನಗೆ ಮುಂದೆ ನಾ ಮಾತಾಡ್ತೇನೆ ಮತ್ತ.
ಚರ್ಮಕಾರರ ಅವರ ಪಾಲಿನ ಮೀಸಲಾತಿ ಬೇಕೇ ಬೇಕು. ಇದು ನಮ್ಮ ಪಾಲಿನ ಸಂವಿಧಾನದ ಬದ್ಧ ಹಕ್ಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಮಗಾರ, ಮಚಗಾರ, ಡೋರ ಈ ಐದು ಜಾತಿಗಳು ಅಸ್ಪೃಶ್ಯ ಜಾತಿಯಿಂದ ಕೂಡಿರ್ತಕ್ಕಂಥದ್ದು. ಅದರಲ್ಲಿ ಐದು ಜಾತಿಯಲ್ಲಿ ಮೂರು ಜಾತಿ ಸಮಗಾರ, ಡೋರ, ಮಚಗಾರ, ಈ ಮೂರು ಚರ್ಮದ ಉದ್ಯಮ ಮಾಡ್ತಕ್ಕಂಥ ಉದ್ಯಮಿಗಳನ್ನು ಗುರುತಿಸಿ ನಮ್ಮನ್ನು ಅಸ್ಪೃಶ್ಯರನ್ನಾಗಿ ಅವತ್ತು ಗುರುತಿಸ್ತಕ್ಕಂಥ ಸರ್ಕಾರ ಅದನ್ನು ಸಂವಿಧಾನಾತ್ಮಕವಾಗಿ ನಮಗೆ ಅಸ್ಪೃಶ್ಯರು ಈ ಒಂದು ಅಸ್ಪೃಶ್ಯರ ಜಾತಿಯಲ್ಲಿ ಇವರಿಗೆ ವಿಶೇಷವಾದಂಥ ಸ್ಥಾನಮಾನ ಕೊಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೇಕಡ ಹದಿನೈದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ದಲ್ಲಿ ಹದಿನೈದು ಪರ್ಸೆಂಟು ಏನು ಅಸ್ಪೃಶ್ಯ ಜನಾಂಗದಕ್ಕೆ ನೀಡಬೇಕನ್ನುವಂಥ ಒಂದು ಕಾನೂನಾತ್ಮಕವಾಗಿ ನಮ್ಗೆ ಹಕ್ಕನ್ನು ಕೊಟ್ಟು ಹೋದ್ರು. ಆದರೆ ಕಾರಣಾಂತರದಿಂದ ನಮಗೆ ಇರ್ತಕ್ಕಂಥ ಈ ಐದು ಜಾತಿಯವರಿಗೆ, ಅದರಲ್ಲಿ ವಿಶೇಷವಾಗಿ ನಾವು ಮೂರು ಜಾತಿಯವರು, ಅದು ಸಮಗಾರ, ಮಚಗಾರ, ಡೋರ, ಈ ಮೂರು ಜಾತಿಯವರಿಗೆ ಸಮರ್ಪಕವಾಗಿರ್ತಕ್ಕಂಥ ನ್ಯಾಯ ಸಿಗದೇ ಇರುವುದರಿಂದ, ಅಷ್ಟೇ ಅಲ್ಲ, ನಮಗೆ ಆಗಿರ್ತಕ್ಕಂಥ ಲಿಡ್ಕರ್ ಸಂಸ್ಥೆ, ಇವತ್ತು ನಾವು ಲಿಡ್ಕರ್ ಆಗಿರ್ತಕ್ಕಂಥ ಮೂರು ಜಾತಿಯವರಿಗೆ ನಮಗೆ ಯಾವುದೇ ರೀತಿ ಅದರಲ್ಲಿ ಒಂದು ಸದಸ್ಯತ್ವನೂ ಇಲ್ಲ, ಅಧ್ಯಕ್ಷ ಸ್ಥಾನವೂ ಇಲ್ಲ. ಅಲ್ಲಿ ಬರ್ತಕ್ಕಂಥ ಎಲ್ಲ ಏನು ಯೋಜನೆಗಳದಾವು ಅವು ಬೇರೆ ಸಮುದಾಯಕ್ಕೆ, ಅಂದರೆ ಚರ್ಮಗಾರರಲ್ಲದ ಸಮುದಾಯಕ್ಕೆ ಮುಟ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ಇವತ್ತು ನಮ್ಮ ಒತ್ತಾಯ ಏನು ಅಂತಂದ್ರೆ, ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ವಿರೋಧ ಪಕ್ಷದ ನಾಯಕರುಗಳಿಗೆ ನಮ್ಮ ವಿನಂತಿ, ಇವತ್ತು ನ್ಯಾಯಯುತವಾಗಿರ್ತಕ್ಕಂಥ ಅಸ್ಪೃಶ್ಯ ಜನಾಂಗದಲ್ಲಿ ಇರ್ತಕ್ಕಂಥ ಈ ಮೂರು ಜಾತಿಗಳು ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹದಿನೈದು ಲಕ್ಷಕ್ಕೂ ಅಧಿಕ ಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ಜನಾಂಗಕ್ಕೆ ಈಗಾಗಲೇ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡುವುದರ ಜೊತೆಗೆ ನಮ್ಮದಾದಂಥ ಒಂದು ನಿಗಮವನ್ನು ಸ್ಥಾಪನೆ ಆಗಬೇಕು. ಅದರ ಜೊತೆಗೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಕಲಿತು ಅವ್ರ ಮನೆಯಲ್ಲಿ ನೌಕರಿ ಸಿಗ್ಲಾರಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗ್ಬೇಕು, ರಾಜಕೀಯವಾಗಿ ನ್ಯಾಯ ಸಿಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತೇನು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಗಾಗಿ ಆದೇಶ ಮಾಡಿದೆ, ಅದನ್ನು ಸರ್ಕಾರ ಸೂಕ್ಷ್ಮವಾಗಿ ಗಮನಿಸಿ ನಮ್ಮ ಮೂರು ಸಮುದಾಯ, ಅದು ಸಮಗಾರ, ಮಚ್ಚಗಾರ, ಡೋರ್ ಸಮುದಾಯಕ್ಕೆ ವಿಶೇಷವಾಗಿ ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡುತ್ತಾ, ಅದರ ಜೊತೆಗೆ ರಾಜಕೀಯ ಸ್ಥಾನಮಾನ ನಮಗೆ ಎಲ್ಲಿ ಇವತ್ತಿನವರೆಗೂ ಒಬ್ಬರು ಶಾಸಕರಾಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ, ಅದು ಕೆಲವೇ ಕೆಲವು ಸಮುದಾಯಗಳಿಗೆ ಮಾತ್ರ ಹೋಗ್ತಾ ಇದೆ. ಹಾಗಾಗಿ ಈ ಮೂರು ಸಮುದಾಯದ ಜನ ಹದಿನೈದು ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ಈ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯ ಜೊತೆಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಸರ್ಕಾರ ಕೂಡಲೇ ನಮ್ಮನ್ನು ಗಮನಿಸಬೇಕು ಅನ್ನತಕ್ಕಂಥ ಹಕ್ಕು ಒತ್ತಾಯವನ್ನ ನಾನು ಮಾಡ್ತಾ ಇದ್ದೀನಿ. ಶಿವಣ್ಣ ಜೀವಪ್ಪ ಮುಳಗುಂದ್, ನಾನು ಅಖಿಲ ಕರ್ನಾಟಕ ಮೋಚಗಾರ ಸಂಘದ ರಾಜ್ಯಾಧ್ಯಕ್ಷ.
ಯಾಕಂದ್ರೆ ಮೂರ ಕೇಳಿರ ಮೂರಕ ಕೊಡೋದಿಲ್ಲ ಅವ್ರು. ಆರ್ ಪರ್ಸೆಂಟ್ ಕೇಳಿರನ ಮೂರಕರ ಬಂದು ಹತ್ತತಿ. ಯಾಕಂದ್ರೆ ನಮ್ಮ ಬೇಡಿಕೆಗಳ ಆರ್ ಪರ್ಸೆಂಟ್ ಕೊಡ್ರಿ ಅಂತ ಹೇಳ್ಬೇಕು. ಯಾಕಂದ್ರೆ ನಮ್ಮದು ಹದಿನೆಂಟ ಸಮಾಜದ ಅಧ್ಯಕ್ಷರು. ನಾವು ಬೈಲಂಗಲದಲ್ಲಿ ಶಿವಶರಣ ಹಳ್ಳಿದ ಒಂದು ಹಳ್ಳಯ್ಯನವರ ಕಲ್ಯಾಣಮ್ಮನ ಒಂದು ಆ ಪೂಜೆ ಮಾಡುವವರು ಸಹಿತ ಹರಿಜನರು. ಅವರು ನಮ್ಮ ಸಹೋದರರನ್ನ, ಸಮಗಾರ ಆಗ್ಲಿ ಹರಿಜನ ಆಗಲಿ, ಇವರೆಲ್ಲರೂ ನಾವು ಸಹೋದರ ಅಂತ ತಿಳ್ಕೊಂಡೆ ಇದನ್ನ ಮಾಡಬೇಕು ನನ್ನ ಅಭಿಪ್ರಾಯ. ಇಷ್ಟು ನಾನು ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಏನಾರ ತಪ್ಪು ಏನಾರಿದ್ರ ಕ್ಷಮಿಸಬೇಕಂತ.
ಮಾನ್ಯ ವಿಜೇಂದ್ರ ಸಾಹೇಬ್ರೆ ಹಾಗೂ ನಮ್ಮ ಸೇರ್ಕೊಂಡ್ರು ಇಲ್ಲ, ಇವತ್ತು ಯಾವುದೇ ಒಂದು ನಮ್ಮ ವಿದ್ಯಾರ್ಥಿಗಳು ಕಲ್ತಿರ್ತಕ್ಕಂಥವ್ರಿಗೆ ನ್ಯಾಯ ಸಿಗ್ತಕ್ಕಂಥ ಅವ್ರು ಕೇಳಲಿಕ್ಕೆ ಬಂದಿದ್ದಾರೆ, ನಾವೆಲ್ಲರೂ ಶಾಂತ ಕೇಳೋರಿ. ಅಖಿಲ ಕರ್ನಾಟಕ ಚರ್ಮಗಾರರ ಸಮುದಾಯಗಳಾಗಿರ್ತಕ್ಕಂಥ ಸಮಗಾರ, ಮಚ್ಚಗಾರ, ಡೋರ್ ಮೂರು ಸಮುದಾಯಗಳು ಈಗಾಗಲೇ ಅನೇಕ ವರ್ಷಗಳಿಂದ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿರ್ತಕ್ಕಂಥ ಈ ಸಮುದಾಯಗಳು ಮಾನ್ಯ ನಮ್ಮ ಅಖಿಲ ಕರ್ನಾಟಕ ಭಾಜಪದ ಅಧ್ಯಕ್ಷರು ತುಳಿತಕ್ಕೊಳಗಾಗಿರ್ತಕ್ಕಂಥ ಅನೇಕ ಸಮುದಾಯಗಳ ಒಂದು ಏಳಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಸಾಹೇಬ್ರೆ ಹಾಗೂ ನಮ್ಮ ಸಮಗಾರ ಸಮಾಜದ ಅಧ್ಯಕ್ಷರೇ, ಮಚಗಾರ ಸಮಾಜದ ಎಲ್ಲ ಹಿರಿಯರೇ ಹಾಗೂ ಡೋರ್ ಸಮಾಜದ ಹಿರಿಯರೇ, ಇವತ್ತು ನಮ್ಮ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಸಾಹೇಬರಿಗೆ.
ನಿಮ್ಮ ನಿಮ್ಮ ಪರವಾಗಿ ನಾವು ಇರ್ತೇವೆ ಅಂತೇಳಿ ಸಂದರ್ಭವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವು ಒಗ್ಗಟ್ಟಾಗಿ ಒಂದಾಗಿ ಹೋರಾಡಿದ್ರೆ ಮಾತ್ರ ನಮಗೆ ಮುಂದೆ ಬರೋ ದಿನಗಳಲ್ಲಿ ನಮ್ಮ ಮಕ್ಕಳಿಗಾಗಲಿ, ನಮ್ಮ ಮುಂದಿನ ಪೀಳಿಗೆಗಾಗಲಿ ಅವರಿಗೆ ನಾವು ಅವಕಾಶ ಕೊಟ್ಟಂಗಾಗ್ತೈತಿ. ಈಗ ನಾವು ಹೋರಾಟ ಮಾಡಿಲ್ಲ ಅಂದ್ರ ಮುಂದಿನ ಪೀಳಿ ನಮಗ ಕ್ಷಮಿಸುವುದಿಲ್ಲ. ಈಗ ನಾವು ಹಿರಿಯರಾಗ್ಲಿ, ನಮ್ಮ ಸಮಾಜದವರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ನಮ್ಮ ಬೇಡಿಕೆಗಳನ್ನು ಈಡೇರುವಾಗೆ ಈಡೇರು ಈಡೇರುವವರೆಗೆ ನಾವು ಹೋರಾಟ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ಸಿದ್ದು ಸೌಡಿ ಸಾಹೇಬರು ಸಹಿತ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಸಮಗಾರ ಹರಳಯ್ಯ ಸಮಾಜ ಪೂರಕವಾದಂತಹ ಸ್ವಾಗತವನ್ನು ನಾ ಈ ಸಂದರ್ಭದಲ್ಲಿ ಕೋರ ಬಯಸ್ತೇನೆ. ಇಂತಹ ಒಂದು
मी एवढं सांगतो, जे तुम्ही मला परवा सांगितलेलं आहे ते शंभर टक्के इम्प्लिमेंट करण्याच्या दृष्टिकोनातनं जे तुमचे विचार आहेत ते सरकारपर्यंत पोहोचवण्याचं काम अरविंद भल्ला त्यांच्या नेतृत्वामध्ये आम्ही सगळे आमदार त्यांच्या पाठीशी राहून आज विधानसभेमध्ये दोन तीन दिवसामध्ये.
ಅಂದ್ರೆ ಅವ್ರ ಜೀವನ ಪರ್ಯಂತ ಮದುವೆ ಆಗದ ಸಮಾಜ ಸಂಬಂಧ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡೋರಿಗೆ ಪೂರ್ಣಾವಧಿ ಕಾರ್ಯಕರ್ತರು ಅಂತಾರೆ. ಅವರು ಹುಬ್ಬಳ್ಳಿಗೆ ಬಂದಿದ್ದರು. ನನಗೆ ಭೇಟಿ ಆಗ್ಬೇಕಂದ್ರೆ ನಾ ಎಲ್ಲೇ ಹೊರಟಿದ್ದೆ, ಇಲ್ಲ ಹೊಂಟೇನಿ ಅಂತ ಹೇಳಿದೆ. ಎಲ್ಲಿಗೆ ಹೊಂಟಿನಿ ಅಂತ ಕೇಳಿದೆ ನಾ ಅವ್ರಿಗೆ. ನಾ ಖಾನಾಪುರ ಹತ್ರ ಹೊಂಟೇನಿ ಅಂತ ಹೇಳಿದೆ. ಅಲ್ಯಾಕೆ ಹೊಂಟ್ರಿ, ಖಾನಾಪುರದಾಗ ಏನೈತಿ ಕೆಲಸ ಅಂತ ಕೇಳಿದೆ. ಅಲ್ಲಿ ಹೇಳಿದ್ರು ಅಲ್ಲೊಂದು ಸುಮಾರು ಒಂದು ಸಣ್ಣ ಸಮಾಜ ಐತಿ, ಒಂದು ಹದಿನೈದು ನೂರು ಇರುವಂತ ಹದಿನೈದು ಜನಸಂಖ್ಯೆ ಇರುವಂತ ಸಮಾಜ. ಆ ಸಮಾಜದ ಜಾತಿ ಯಾವ ಎಸ್ ಸಿ ಲಿಸ್ಟಾಗೂ ಇಲ್ಲೇ ಇಲ್ಲ ಇನ್ನು ಅಂತ ಹೇಳಿದ್ರು. ನಮ್ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಅವ್ರದ್ದು ಹೆಸರೇ ಇಲ್ಲ ಎಸ್ ಸಿ ಲಿಸ್ಟಾಗ. ಅವ್ರಿಗೆ ಪಾಪ ಏನೂ ಬೆನಿಫಿಟ್ ತೊಗೊಳಕ್ ಸಾಧ್ಯ ಇಲ್ಲ. ಅದಕ್ಕೆ ಅವ್ರ ಕಡೆ ಹೋಗಿ ಇನ್ಫಾರ್ಮೇಶನ್ ತೊಗೊಂಡ್ ಬಂದ್ ಬರ್ತೇನೆ, ನೀವು ನನಗೆ ಶೆಡ್ಯೂಲ್ ಕಾಸ್ಟ್.
ಪ್ರತ್ಯೇಕವಾಗಿ ಪರಿಗಣಿಸಿ ವಿಶೇಷವಾದ ಮೀಸಲಾತಿ ಸೌಲಭ್ಯವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ ಆಗುತ್ತೆ. ಸೊ ಈ ಆಗ್ರಹಕ್ಕೆ ಬಹುಶಃ ನಿನ್ನೆ ನಿನ್ನೆನೂ ಸಹಿತ ಮಾದಿಗ ಸಮುದಾಯದವರು ಹೋರಾಟವನ್ನ ಮಾಡಿದ್ರು. ಆ ಈ ನಾವು ಹೋರಾಟ ಇವತ್ತು ಹಮ್ಮಿಕೊಂಡಿವಿ ಅನ್ನೋದಕ್ಕೆ ನಿನ್ನೆ ಹೋರಾಟದೊಳಗೆ ಅವರು ಸರ್ ಸಮಗಾರ, ಮಾದಿಗ, ಸಮಗಾರ, ಮಚಿಗರ, ಡೋರ ಅನ್ನುವಂತ ಜಾತಿ.
ಆಧುನಿಕ ಅಂಬೇಡ್ಕರ್ ಅಂತ ಏನು ಕರಿತೇವೆ, ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಇದೀಗ ವೇದಿಕೆಗೆ ಆಗಮಿಸಿದ್ದಾರೆ. ಸಮಗಾರ ಮಚ್ಚಿಗರ ಡೋರ ಸಮಾಜದ ವತಿಯಿಂದ ಅವರಿಗೆ ಅನಂತ ಶರಣು ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಸಿದ್ದರಾಮಯ್ಯ ಸಾಹೇಬರು ಬೇರೆ ಅಲ್ಲ, ಅವ್ರು ಎರಡು ಒಂದೇ ಇದ್ದಂಗೆ. ಈಗ ಸಿದ್ದರಾಮಯ್ಯ ಸಾಹೇಬರಿಗೆ ಏನು ಒಪ್ಪಿಸ್ಬೇಕಾಗಿತ್ತಲ್ಲ, ಆ ನಮ್ಮ ಮನವಿಯನ್ನ ನಾವು ಡಾಕ್ಟರ್ ಮಹದೇವಪ್ಪ ಸಾಹೇಬರಿಗೆ ನಾವು ಒಪ್ಪಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಏನು ಬೇಡಿಕೆಗಳಿದಾವೆ ನಾವು ಎಲ್ಲಾ ಸಾಹೇಬರು ಹೇಳಿದ್ದೀವಿ. ಅವರು ಈ ಬೇಡಿಕೆ ಎಲ್ಲ ಗೊತ್ತಾಗಿದೆ, ಅವ್ರು ಅವರೇ ಈಗ ಮಾತಾಡ್ತಾರೆ ನಮ್ಮ ಸಮುದಾಯನ ಉದ್ದೇಶಿಸಿ.
ಎಲ್ಲ ಆತ್ಮೀಯ ಸಮಗಾರ ಮಚ್ಗಾರ ಡೋರ್ ಆ, ಸಮುದಾಯಗಳ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವೆಲ್ಲ ನಿಜವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು. ಅವರ ಆ, ಇರ್ಲಿ ಇರ್ಲಿ ಬಿಡು, ಕಡೆಗೆ ಬರ್ಲಿ ಬಿಡು, ನಿಧಾನ ಅವ್ರು ಬರೋದು, ಅಷ್ಟೊತ್ತು ಹೊಟ್ಟೋಗಿರ್ತೀವಿ ನಾವು ಅವ್ರು ಬರೋದ್ರೊಳಗಡೆ. ಹೌದು. ಆ, ತಾರಚಂದ್ರ ದತ್ ವೃತ್ತವರು ಕೊನೆಯ ತನಕ ಅವರ ಜೊತೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು ಅಲ್ವಾ? ಆ ಇಲ್ಲೇನಪ್ಪ, ತಾರಚಂದ್ರ ದತ್ತವರು ಅವರ ಕಾರ್ಯದರ್ಶಿಯಾಗಿ ಕೊನೆಯ ತನಕನೂ, ಅವರ ಕೊನೆಯ ಉಸಿರು ತನಕ ಅವ್ರ ಜೊತೆಗಿದ್ದವರು ಆಪ್ತ ಕಾರ್ಯದರ್ಶಿಗೆ. ಅದ್ರ ಜೊತೆಗೆ ನಮ್ಮ ಇವರು ಶಾಸ್ತ್ರಿಯವರು, ಶಾಸ್ತ್ರಿ ಶಂಕರ ಶಾಸ್ತ್ರಿ, ಆ? ಶಂಕರ ಶಾಸ್ತ್ರಿಯವರು ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡವರು. ಸಾವಿರದ ಒಂಬೈನೂರ ಹದಿನೈದು ಹದಿನೇಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಗಾರ ಸೊಸೈಟಿಯನ್ನ, ಮಚಗಾರ ಸೊಸೈಟಿಯನ್ನ ಧಾರವಾಡದಲ್ಲಿ ಉದ್ಘಾಟನೆ ಮಾಡಿರೋರು. ಸೊ ಅದೆಲ್ಲ ಬ- ಚರಿತ್ರೆ ಇಲ್ಲಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಚರಿತ್ರೆ ಧಾರವಾಡದ ಮಚ್ಗಾರ ಸಮಗಾರ ಡೋರ್ ಸಮಾಜದಲ್ಲಿ ಭದ್ರವಾಗಿ ಒತ್ತಿದ್ದಾರೆ. ಹೀಗಾಗಿ ನಿಮ್ದೇ ಆದಂತ ಸಮಸ್ಯೆಗಳಿದ್ದಾವೆ, ಅದೆಲ್ಲ ಸಮಾಜದ ಮುಖಂಡರು ಹೇಳಿದಿರಿ ನನ್ಗೆ. ಇದು ಆ ಸೊ ಎಲ್ಲಾ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಒಳ ಮೀಸಲಾತಿಯನ್ನ ಸಂವಿಧಾನ ಮತ್ತು ದತ್ತಾಂಶದ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಮಾಡುವಾಗ ಎಲ್ಲ ವಿಷಯಗಳನ್ನ ಸೂಕ್ಷ್ಮವಾಗಿ ಗಮನಿಸಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ತೇವೆ. ನಿಮ್ಗೇನಾದ್ರೂ ಹೇಳ್ಬೇಕು ಅಂತ ಇದ್ರೆ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ರವರ ಸಮಿತಿ ಮಾಡಿದ್ದೇವೆ. ಆ ಸಮಿತಿ ಮುಂದೆ ನಿಮ್ದೇನಾದ್ರೂ ಅನಿಸಿಕೆಗಳಿದ್ರೆ ನೀವು ಮುಕ್ತವಾಗಿ ಆ ಸಮಿತಿಯ ಮುಂದೆ ನಿಮ್ಮ ವಿವರಗಳನ್ನು ಸಲ್ಲಿಸಬಹುದು. ಅಂತಿಮ ನಿರ್ಧಾರ ಮಾಡುವಾಗ ಅದು ಬೋವಿ, ಲಮಾಣಿ, ಕೊರ್ಚ, ಕೊರ್ಮ ಇರಲಿ, ಲೆಫ್ಟ್ ಸಮುದಾಯಗಳಿರಲಿ.